ಕಡಂಗದಲ್ಲಿ ಬೃಹತ್ ಉಚಿತ ಸಾಮೂಹಿಕ ವಿವಾಹ ಹಾಗೂ ನೂರೆ ಅಜ್ಮೀರ್ ಆಧ್ಯಾತ್ಮಿಕ ಮಜ್ಲಿಸ್ ಕಾರ್ಯಕ್ರಮ. ಸೌಹಾರ್ದತೆಯ ಸಮಾಜ ಕಟ್ಟಬೇಕು: ಶಾಸಕ ಎಎಸ್ ಪೊನ್ನಣ್ಣ. ಸಮಾಜದಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ಅರ್ಥೈಸಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಸೌಹಾರ್ದತೆಯ ಸಮಾಜವನ್ನು ಕಟ್ಟಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಹೇಳಿದರು. ಸುನ್ನಿ ಯುವಜನ ಸಂಘ ಹಾಗೂ ಸಮಸ್ತ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕಡಂಗ ಶಾಖೆಯ ಸಂಯುಕ್ತ ಆಶ್ರಯದಲ್ಲಿ ಕಡಂಗ ಕೊಕ್ಕಂಡಬಾಣೆ ದರ್ಗಾ ಶರೀಫ್ ಸಭಾಂಗಣದಲ್ಲಿ ಆಯೋಜಿಸಲಾದ ಬಡ ಹೆಣ್ಣುಮಕ್ಕಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಎಸ್ವೈಎಸ್ ಹಾಗೂ ಎಸ್ಕೆಎಸ್ಎಸ್ಎಫ್ ಎರಡು ಸಂಘಟನೆಗಳು ಉತ್ತಮ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರುವುದು ಶ್ಲಾಘನೀಯ. ಇಂತಹ ಕಾರ್ಯಕ್ರಮ ಇಲ್ಲದಿದ್ದರೆ ಬಡ ಮಕ್ಕಳು, ಅನಾಥರು ವಿವಾಹವಾಗಲು ಕಷ್ಟ ಸಾಧ್ಯ. ಸಮಾಜದಲ್ಲಿ ಒಂದು ಭದ್ರತೆಯ ಜೀವನ ಸಾಧಿಸಬೇಕಾಗಿದೆ ಆದಲ್ಲಿ ವಿವಾಹ ಮುಖ್ಯವಾಗಿದೆ ಎಂದರು. ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತಿತ್ತಿರ ಧರ್ಮಜ ಉತ್ತಪ್ಪ ಮಾತನಾಡಿ, ಕಷ್ಟದಲ್ಲಿರುವವರಿಗೆ ನೆರವಾಗಲು ನಿಮ್ಮ ಸಂಘಟನೆಗಳು ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಮುಂಚೂಣಿಯಲ್ಲಿದೆ. ಸಂಘಟನೆ ಗಳಿಸಿದ ಸಂಪಾದನೆಯಲ್ಲಿ ಸ್ವಲ್ಪ ಭಾಗವನ್ನು ಬೇರೆಯವರ ಕಷ್ಟಗಳಿಗೆ ಸಹಕರಿಸುತ್ತಿರುವುದು ಸಮಾಜಕ್ಕೆ ಮಾದರಿಯಾಗಿದೆ ಎಂದರು.
ಐದು ಬಡ ಹೆಣ್ಣು ಮಕ್ಕಳಿಗೆ ಸಾಮೂಹಿಕವಾಗಿ ವಿವಾಹವನ್ನು ಮಾಡುವಂಥ ಕಾರ್ಯಕ್ರಮ ಬಹಳ ಉತ್ತಮವಾದಂಥ ಈ ಒಂದು ಸಮಾರಂಭಕ್ಕೆ ನಾನು ಸಮಸ್ತ ನಾಡಿನ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡೂ ಸಂಘಟನೆಗಳು ಎಸ್ ವೈ ಎಸ್ ಮತ್ತು S K S S F ಅವರು ಹಲವಾರು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರೊಂದು ಮಾತನ್ನು ಹೇಳಿದರು, ಈ ಭೂಮಿಯಲ್ಲಿರೋರಿಗೆ ಕರುಣೆ ತೋರಿಸು, ಮೇಲಿರೋರು ನಿಮಗೆ ಕರುಣೆಯನ್ನು ತೋರಿಸ್ತಾರೆ. ಆ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ಕೊಂಬರ್ತಾರಂಥ ಸಂಸ್ಥೆ, ಅವ್ರಿಗೆ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದೀನಿ.
ಕೊಡಗು ಜಿಲ್ಲಾ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಯಾಕೂಬ್ ಅಬ್ದುಲ್ ರೆಹಮಾನ್, ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಬಶೀರ್ ಹಾಜಿ ಮೈಸಿ ಕತ್ತಣಿರ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ಸಂಘಟನೆ ಕಳೆದ ಎರಡು ವರ್ಷದಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದ್ದು, ಈ ವರ್ಷ ಐದು ಜೋಡಿಗಳಿಗೆ ಕಂಕಣ ಭಾಗ್ಯ ನೀಡಿದ್ದಾರೆ. ಈ ಬಾರಿ ಕೊಳಕೇರಿ, ಬಜಗೊಲ್ಲಿ, ಚೆರಿಯಪರಂಬು, ಹಾಕತ್ತೂರು, ಎಮ್ಮೆಮಾಡುವಿನ ಐದು ಬಡ ಹೆಣ್ಣು ಮಕ್ಕಳನ್ನು ಆಯ್ಕೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ವಧುವರರಿಗೆ ಬೇಕಾದ ಮಾಂಗಲ್ಯ, ಚಿನ್ನಾಭರಣ, ವಸ್ತ್ರ, ಕೈಗಡಿಯಾರವನ್ನು ಸಂಘಟನೆ ಉದಾರವಾಗಿ ನೀಡಲಾಗಿದೆ. ಸೈಯದ್ ಜೈನುಲ್ ಅಬಿದೀನ್ ಜಿಫ್ರಿ ತಂಗಳ್ ಬೆಳ್ತಂಗಡಿ ನಿಕಾ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿ ಮಾತನಾಡಿ, ನೆರೆ ಮನೆಯವರ ಹಸಿವನ್ನು ನೀಗಿಸುವುದು ಮುಖ್ಯ. ಅದನ್ನು ಅರಿಯದೆ ಉಳಿದವರಿಗೆ ಸಹಕರಿಸಿ ಪ್ರಯೋಜನವಿಲ್ಲ. ಇಂದಿನ ಕಾಲಘಟ್ಟದಲ್ಲಿ ಸಾಮಾಜಿಕ ಸೇವೆಗಳ ಮೂಲಕ ಹೊರಗಡೆ ಹೆಗ್ಗಳಿಕೆಗೆ ಪಾತ್ರರಾಗುವವರು ಹೆಚ್ಚು. ಸ್ವಂತ ತಂದೆ ತಾಯಿ, ಹೆಂಡತಿ, ಕುಟುಂಬದವರಿಗೆ ಸೇವೆ ನೀಡಲು ಹಿಂದೇಟು ಹಾಕುತ್ತಾರೆ.
ಹೆಚ್ಚು ಸೇವೆ ನೀಡಬೇಕಾದ್ದು ತಂದೆ, ತಾಯಿ, ಹೆಂಡತಿ ಹಾಗೂ ಕುಟುಂಬದವರಿಗೆ ಎಂದು ಯುವ ಸಮೂಹಕ್ಕೆ ಕರೆ ನೀಡಿದರು. ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಹಾಗೂ ಸಮಸ್ತ ಮುಷಾವರ ಸದಸ್ಯರಾದ ಅಬ್ದುಲ್ಲಾ ಫೈಜಿ ಎಡಪಾಲ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಳಂಗ ಮೊಹಿದ್ದೀನ್ ಜುಮಾ ಮಸೀದಿ ಅಧ್ಯಕ್ಷ ಅಬ್ದುಲ್ಲಾ ವಹಿಸಿದ್ದರು. ಇದಕ್ಕೂ ಮೊದಲು ಸಂಜೆ ಧ್ವಜಾರೋಹಣವನ್ನು ಎಸ್ವೈಎಸ್ ಅಧ್ಯಕ್ಷ ಹ್ಯಾರಿಸ್ ಹಾಗೂ ಎಸ್ಕೆಎಸ್ಎಸ್ಎಫ್ ಅಧ್ಯಕ್ಷ ಇಸಾಕ್ ನೆರವೇರಿಸಿದರು.
ഒരു അഞ്ച് വിദ്യ അഞ്ച് അണുകളുടെ വിവാഹവും കൂടി ഇവിടെ ഇവരുടെ ഇതിൻ്റെ കീഴിലായി നടത്തപ്പെടുകയാണ്. ഇതൊരു നല്ലൊരു പരിപാടിയാണ്. അള്ളാഹു റസൂലും തൃപ്തിപ്പെടുന്ന, അള്ളാഹും റസൂലും പ്രേരിപ്പിച്ച, പ്രേരണ നൽകിയ ഒരു മഹത്തായ പരിപാടിയാണ് ഈ അഞ്ച് കുട്ടികളുടെ, അഞ്ച് പെൺകുട്ടികളുടെ വിവാഹം എന്നത്. നബി കരീം സല്ലല്ലാഹു അലൈഹി വസല്ലമ തങ്ങൾ ബഹുമാനപ്പെട്ട ബീബി ആയിഷ റളിയല്ലാഹു തആല അൻഹ, ആയിഷ ബീബി റളിയല്ലാഹു തആല അൻഹ
ಹಿರಿಯ ನಾಯಕರಿಗೆ, ಮುಖಂಡರಿಗೆ ಮತ್ತು ಸಂಘ ಸಮಿತಿ ಸಂಘಟನೆಯ ಮುಖ್ಯಸ್ಥರಿಗೆ, ಪದಾಧಿಕಾರಿಗಳಿಗೆ
ಅರ್ಪಿಸುತ್ತಾ ಕಾರ್ಯಕ್ರಮದ ಮುಂದಕ್ಕೆ ಪೊನ್ನಣ್ಣ ಸರ್ ಅವರಿಗೆ ಕಡಂಗ ಎಸ್ ಕೆ ಎಸ್ ಎಫ್ನವರು ನೀಡುವಂತಹ ಒಂದು ಸ್ಮರಣಿಕೆ, ಅದನ್ನು ನೀಡಲಿಕ್ಕೆ ಎಸ್ ಕೆ ಎಸ್ ಎಫ್ ಅಧ್ಯಕ್ಷ.
അതുപോലെ സൗകര്യങ്ങളൊക്കെ നിങ്ങൾ സഹകരിക്കണമെന്ന് ഓർമ്മപ്പെടുത്തുന്നു. U five two seven nine K L fifty eight U fifty two വണ്ടികൾ അതുപോലെ.
അൽഹംദുലില്ലാഹി റബ്ബിൽ ആലമീൻ, വസ്സലാത്തു വസ്സലാമു അലാ സയ്യിദിനാ മുഹമ്മദിൻ വഅലാ ആലിഹി വസഹ്ബിഹി അജ്മഈൻ.
ധർമ്മജ ഉത്തപ്പ സർ അവരെ തമಗಿದು അഭിനന്ദനಗಳು. പ്രിയമുള്ളവരെ, നമ്മുടെ പരിപാടി വടിക്ക് വടിയായി നടന്നു പോവേണ്ടുള്ളത് കൊണ്ട് തന്നെ വളരെ കൃത്യമായ ഷെഡ്യൂളാണ് ചെയ്തിട്ടുള്ളത്. ഇൻഷാ അള്ളാഹ്.
قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب والنفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب.